ಗ್ರಾಮ ಪಂಚಾಯತ್ ಸದಸ್ಯ ಸುಭಾಷ್ ಬೋವಿವಡ್ಡರವರ ಆರೋಪದಲ್ಲಿ ಹುರುಳಿಲ್ಲ. dandeli ತಾಲೂಕಿನ ಆಲೂರಿನಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮತ್ತು ಉಪಾಧ್ಯಕ್ಷೆ ಹೇಳಿಕೆ. alur ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿಲ್ಲ. ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಪಿಡಿಒ ಅವರ ನಿರ್ಲಕ್ಷ್ಯವೆಂದು ಆರೋಪಿಸಿರುವ ಗ್ರಾಮ ಪಂಚಾಯತ್ ಸದಸ್ಯ ಸುಭಾಷ್ ಬೋವಿವಡ್ಡರವರ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ ಎಂದು dandeli ತಾಲೂಕಿನ alur ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನೂರ್ಜಾನ್ ಇಮಾಮ್ ಸಾಬ್ ನದಾಫ್ ಮತ್ತು ಉಪಾಧ್ಯಕ್ಷೆ ನಾಗರತ್ನ ಸುರೇಶ್ ನಾಯ್ಕ್ ಅವರು ಆಕ್ಷೇಪಿಸಿ ಅವರ ಹೇಳಿಕೆಗೆ ತೀವ್ರ ಖಂಡನೆಯನ್ನು ವ್ಯಕ್ತಪಡಿಸಿದ್ದಾರೆ. ಅವರು ಇಂದು ಶನಿವಾರ ಮಧ್ಯಾಹ್ನ ಹನ್ನೆರಡೂವರೆ ಗಂಟೆ ಸುಮಾರಿಗೆ alur ಗ್ರಾಮ ಪಂಚಾಯಿತಿಯಲ್ಲಿ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಭಿವೃದ್ಧಿಯಾಗಿಲ್ಲ ಎಂದು ಹೇಳುತ್ತಿರುವ ಸುಭಾಷ್ ಬೋವಿವಡ್ಡರವರು ಕಳೆದ ನಾಲ್ಕೂವರೆ ವರ್ಷಗಳಿಂದ ಯಾಕೆ ಸುಮ್ಮನಿದ್ದರು? ಕಸದ ವಾಹನ ಮನೆ ಮನೆಗೆ ತೆರಳಿ ಕಸ ಸಂಗ್ರಹಣೆ ಮಾಡುತ್ತಿದೆ. ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿದೆ. ಶಾಸಕರಾದ rvdeshpande ಅವರು ವಿಶೇಷ ಕಾಳಜಿಯನ್ನಿಟ್ಟು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳನ್ನು ತಂದಿರುವುದನ್ನು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜನತೆ ಅರಿತುಕೊಂಡಿದ್ದಾರೆ. ಆರೋಪ ಮಾಡುವುದನ್ನು ಬಿಟ್ಟು ಅಭಿವೃದ್ಧಿ ಕಾರ್ಯದಲ್ಲಿ ರಾಜಕೀಯ ಮಾಡದೆ ಅಭಿವೃದ್ಧಿ ಕಾರ್ಯ ಚಟುವಟಿಕೆಗಳನ್ನು ಬೆಂಬಲಿಸಬೇಕಾಗಿರುವುದು ಜನಪ್ರತಿನಿಧಿಯ ಕರ್ತವ್ಯ. ಸುಭಾಷ್ ಬೋವಿವಡ್ಡರವರು ಮಾಡಿರುವ ಎಲ್ಲ ಆರೋಪಗಳು ಸತ್ಯಕ್ಕೆ ದೂರವಾಗಿದೆ ಎಂದು ಹೇಳಿದರು. ನಾವು rvdeshpande ಅವರ ಮಾರ್ಗದರ್ಶನದಲ್ಲಿ ಪ್ರಾಮಾಣಿಕವಾಗಿ ಹಾಗೂ ಅತ್ಯಂತ ಬದ್ಧತೆಯಿಂದ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದೇವೆ ಎಂದರು.
ದಿನಾಂಕ ಎರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀ ಸುಭಾಷ್ ಬೋಯಿವಡ್ರವರು ಮಾಧ್ಯಮ ಮಾಧ್ಯಮದ ಮುಖಾಂತರ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಕೆಲಸ ಆಗುತ್ತಿಲ್ಲವೆಂದು ಸುಳ್ಳು ಆರೋಪ ಮಾಡಿರುವುದನ್ನು ನಾವು ಈ ಮೂಲಕ ಖಂಡಿಸುತ್ತೇವೆ. ಈಗಾಗಲೇ ನನ್ನ ಅವಧಿಯಲ್ಲಿ ಗ್ರಾಮ ಸಭೆಯನ್ನು ನಡೆಸಿದ್ದು, ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಂತೆ ಚರಂಡಿ ಸ್ವಚ್ಛತೆಯಾಗಲಿ ಇತರೆ ಸಾರ್ವಜನಿಕರ ಕೆಲಸ ಕಾರ್ಯಗಳನ್ನು ಎಲ್ಲ ಗೌರವಾನ್ವಿತ ಸದಸ್ಯರ ಸಹಕಾರದಿಂದ ಮಾಡುತ್ತಾ ಬಂದಿರುತ್ತೇನೆ. ಶ್ರೀ ಸುಭಾಷ್ ಬೋಯಿವಡ್ರರು ಇವರು ಸಹ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿದ್ದು, ಕಳೆದ ನಾಲ್ಕೂವರೆ ವರ್ಷದಲ್ಲಿ ನೀವು ನೀವು ಏನು ಮಾಡಿದ್ದೀರಿ ಎನ್ನುವುದನ್ನು ಹೇಳಬೇಕು. ಈಗಾಗಲೇ ವಸತಿ ಯೋಜನೆಯಲ್ಲಿ ಮಾನ್ಯ ಶಾಸಕರಾದ rvdeshpande ಸಾಹೇಬರವರು ಮನೆ ಮನೆ ಮನವಿ ಮಾಡಿದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಎಪ್ಪತ್ತೈದು ಮನೆಗಳನ್ನು ಮಂಜೂರಾತಿ ಮಾಡಿಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಸಹ ಸುಮಾರು ಎಪ್ಪತ್ತು ಮನೆಗಳನ್ನು ಮಂಜೂರು ಮಂಜೂರುಗಳನ್ನು ಮಾಡಿಕೊಟ್ಟಿರ್ತಾರೆ. ವಿಶೇಷ ಗ್ರಾಮ ಸಭೆಯಲ್ಲಿ ಫಲಾನುಭವಿಗಳಿಗೆ ಆಯ್ಕೆ ಮಾಡಿ ಹಂಚಿಕೆಯನ್ನು ಮಾಡಲಾಗಿದೆ. ಪ್ರಧಾನಮಂತ್ರಿ ಆವಾಸ ಯೋಜನೆಯಲ್ಲಿ ಸುಮಾರು ಹದಿನಾಲ್ಕು ಮನೆಗಳನ್ನು ಫಲಾನುಭವಿ ಫಲಾನುಭವಿಗಳಿಗೆ ಹಂಚಿಕೆಯನ್ನು ಮಾಡಲಾಗಿದೆ. ಅದೇ ರೀತಿ ಕಸದ ಗಾಡಿ ಕಳೆದ ಆರು ತಿಂಗಳಲ್ಲಿ ನಿಂತಲ್ಲೇ ನಿಂತಿದೆ ಎಂದು ಸುಳ್ಳು ಆರೋಪ ಮಾಡುತ್ತಿರುವುದು. ನಿಮಗೆ ಜನವರಿ ತಿಂಗಳಲ್ಲೇ ಕಸದ ಗಾಡಿ ಎಲ್ಲ ವಾರ್ಡ್ಗಳಲ್ಲಿ ಕಸ ಸಂಗ್ರಹಣೆ ಮಾಡುತ್ತಿರುವುದು ಮಾಡುತ್ತಿರುವ ಬಗ್ಗೆ ನಿಮಗೆ ಗೊತ್ತಿಲ್ಲವೇ? ಅದಕ್ಕೆ ಸಂಬಂಧಿಸಿದ ಸಂಬಂಧಿಸಿದ ಎಲ್ಲ ದಾಖಲಾತಿಯ ಪ್ರಕಾರ ಇಲ್ಲಿ ಇರುತ್ತದೆ.
ಮತ್ತು ಚರಂಡಿ ಸ್ವಚ್ಛತೆ ಆಗಿಲ್ಲ, ಮರ ಕಟಾವು ಆಗಿಲ್ಲ. ನೀವು ನಿಮ್ಮ ವಾರ್ಡಿನಲ್ಲಿ ನೀವೇ ಸ್ವತಃ ನಿಂತು ಮಾಡಿಸಿದ್ದು ನಿಮಗೆ ನೆನಪಿಲ್ಲವೇ? ನಿಧಿ ಎರಡರಲ್ಲಿ ಈಗಾಗಲೇ ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಟ್ಯಾಂಕ್ ಸ್ವಚ್ಛತೆ, ಗಟಾರ ಸ್ವಚ್ಛತೆ, ಮರ ಕಟಾವು, ಗಿಡ ಕಟ್ಟಿಂಗ ಸ್ವಚ್ಛತೆ ಮಾಡಿರುವ ಮಾಡಿರುವುದು ಮಾಡಿರುವ ಬಗ್ಗೆ ದಾಖಲಾತಿ ದಯವಿಟ್ಟು ದಾಖಲಾತಿಗಳನ್ನು ಪರಿಶೀಲಿಸಬೇಕು. ಹಾಗೂ ಹದಿನೈದನೇ ಹಣಕಾಸಿನಲ್ಲಿ ಹದಿನೈದನೇ ಹಣಕಾಸಿನ ಯೋಜನೆಯಡಿಯಲ್ಲಿ ಈಗಾಗಲೇ ಲಕ್ಷಾಂತರ ರೂಪಾಯಿಗಳನ್ನು ಕಾಮಗಾರಿ ಕಾಮಗಾರಿಗಳನ್ನು ಎಲ್ಲ ವಾರ್ಡ್ಗಳಲ್ಲಿ ಮಾಡಿರುವುದು ಮಾಡಿರುವ ದಾಖಲಾತಿಗಳು ಪರಿಶೀಲಿಸಬೇಕು. ಈ ರೀತಿ ಹಿಂದ್ ಈ ಇದೇ ರೀತಿ ಈ ಈ ರೀತಿ ಹಿಂದಿನಿಂದಲೇ ಪದೇ ಪದೇ ಮಾಧ್ಯಮದ ಮೂಲಕ ಸುಳ್ಳು ಆರೋಪ ಮಾಡುವುದು ನೀವು ಕಳೆದ ನಾಲ್ಕೂವರೆ ವರ್ಷಗಳಲ್ಲಿ ಏನು ಮಾಡಿದ್ದೀರಿ ಎಂಬುದನ್ನು ಸಾರ್ವಜನಿಕರಿಗೆ ಹೇಳಬೇಕು. ಜನರ ದಿಕ್ಕು ತಪ್ಪಿಸುವ ತಪ್ಪಿಸುವ ನಿಮ್ಮ ಈ ಸುಳ್ಳು ಹೇಳಿಕೆಯನ್ನು ನಾವು ಮಾಧ್ಯಮದ ಮೂಲಕ ತೀವ್ರ ಖಂಡಿಸುತ್ತೇವೆ.
ನಾನು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರ ನಾಗರತ್ನ ನಾಯ್ಕ ಅಂತ ಮಾತಾಡೋದು. ಇಷ್ಟೋ ಇಷ್ಟರವರೆಗೆ ನಮ್ಗೆ ಅಧ್ಯಕ್ಷರು ಹೇಳಿದ್ದೆಲ್ಲ ಕೆಲಸ ಎಲ್ಲ ಕೈಗೊಂಡಿದ್ದಾವೆ. ಎಲ್ಲ ಕೆಲಸ ಸರಿಯಾಗಿ ಟೈಮ್ ಟೈಮಿಗೆ ಆಗ್ತಾ ಇದ್ದಾವೆ. ಸದಸ್ಯರು ಏನು ಹೇಳಿದಾರಲ್ಲ, ಅದೆಲ್ಲ ನಾವು ತಪ್ಪು ಅಂತ ಎಲ್ಲರೂ ಸೇರಿ ಖಂಡಿಸುತ್ತೇವೆ.